ಜೀವನ ಸಂಗಾತಿ ಅಧ್ಯಾಯ 50. ವಿಭಾ ಇನ್ನೂ ವಿಷಯವನ್ನೇ ಅರಗಿಸ್ಕೊಂಡಿರಲಿಲ್ಲ. ಅವಳ ಕೈ ಹಿಡಿದು, ಬಾ ವಿಭಾ, ನಾವು ಹೋಗೋಣ. ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಮದುವೆ ಆದೋರ್ಗೆ ನಾನು ಬೆಲೆ ಕೊಡಲ್ಲ, ಹಾಗೆ ಈ ಮದುವೆಗೆ ನಾನು ಒಪ್ಪಿಗೆ ಕೂಡ ಕೊಡೋದಿಲ್ಲ ಅಂತ ಹೊರಟೆ ಹೋದ್ಲು. ಮುಂದೆ ಸ್ಕೂಟಿ ಹತ್ತಿ ಇಬ್ಬರು ಹೊರಟೆ ಹೋದರು. ಮನೆಗೆ ಬಂದ ಆರುಷಿ ವಿಭಾಳನ್ನು ಗಟ್ಟಿಯಾಗಿ ತಬ್ಬಿ ಅತ್ಲು. ನಾನೇನು ಗೊಂಬೆನಾ ವಿಭಾ? ನನಗೂ ಮನಸ್ಸಿದೆ ಕಣೆ. ಅವರು ಅವರ ಅವಶ್ಯಕತೆಗೆ ತಕ್ಕಂತೆ ನನ್ನನ್ನು ಬಳಸ್ಕೊಳ್ಳೋಕೆ ನೋಡ್ತಾರೆ. ಈಗ ನೋಡಿದ್ರೆ ನನ್ನನ್ನು ಒಂದು ಮಾತು ಕೇಳದೆ ಅಲೋಕ್ ಸರ್ ತಾಳಿ ಕಟ್ಟಿದ್ರು. ನಂಗೆ ನನ್ನದೇ ಆದ ಬದುಕು ಇಲ್ವೇನೆ? ನನಗೂ ನನ್ನದೇ ಆದ ಕನಸು ಆಸೆಗಳಿದೆ ಕಣೆ, ಯಾಕೆ ಹೀಗೆ ಅಂತ ಅಳ್ತಾ ಇದ್ಲು. ಆರುಷಿಗೆ ಅಲೋಕ್ ಮದುವೆ ಆಗಿದ್ದಕ್ಕೆ ಬೇಸರ ಇಲ್ಲ. ತನ್ನನ್ನು ಒಂದು ಮಾತು ಕೇಳದೆ ಮದುವೆ ಆಗಿದ್ದಕ್ಕೆ ಅವನ ಮೇಲೆ ಮುನಿಸಿತ್ತು. ಆದರೂ ಈ ಮದುವೆಯನ್ನು ಒಪ್ಪೋದು ಸ್ವಲ್ಪ ಕಷ್ಟನೇ. ದೇವಸ್ಥಾನದಲ್ಲಿ ವೈಶಾಲಿ ಮತ್ತು ಶ್ರೀವತ್ಸ ಅವರಿಗೆ ಮುಖಭಂಗ ಆದ ನಂತರ ಅಲ್ಲಿರುವಲ್ಲಿಗೆ ಬಂದ ಅಲೋಕ್, ಇದಿನ್ನು ಸ್ಯಾಂಪಲ್ ಮಿಸ್ಟರ್ ಶ್ರೀವತ್ಸ, ಮನೆಗೆ ಹೋಗಿ ನೋಡಿ, ಇನ್ನೊಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳಿ ಆ ಮದುವೆ ಹುಡುಗನನ್ನು ಮನಬಂದಂತೆ ಮತ್ತೊಮ್ಮೆ ಥಳಿಸಿ ಹೋದರು ಮೂವರು. ಕಾರಲ್ಲಿ ಡ್ರೈವರ್ ಸೀಟಲ್ಲಿ ಕೂತ ವಿಕ್ರಮ್, ಅಲೋಕ್ ಮುಂದೆ ಏನು ಮಾಡೋದು ಕೇಳ್ದ. ಅಥರ್ವ, ಈಗ ಸದ್ಯಕ್ಕೆ ನಮ್ಮ ಫಾರ್ಮ್ ಹೌಸ್ಗೆ ಹೋಗು, ಆರುಷಿಯನ್ನು ಈಗ ಮಾತಾಡ್ಸೋದು ಸರಿಯಲ್ಲ, ಅವರಿಗೆ ಕೋಪ ಬಂದಿರುತ್ತೆ, ಅವರ ಪರ್ಮಿಷನ್ ಇಲ್ಲದೆ ಇವನು ಮದುವೆ ಆಗಿದ್ದಕ್ಕೆ ನಾಳೆ ನಾವು ಮಾತಾಡೋಣ ಅಂತ ಹೇಳ್ದ. ಅಲೋಕ್ ಮಾತ್ರ ಆರುಷಿ ಹೇಳಿದ ಮಾತುಗಳನ್ನೇ ನೆನಪು ಮಾಡ್ಕೋತಾ ಇದ್ದ. ಅವನ ಕಣ್ಣಿಂದ ನೀರು ಜಾರಿ ಕೆನ್ನೆ ಸೋಕ್ತು. ಅಥರ್ವ ಅದನ್ನು ನೋಡಿ ಏನೂ ಹೇಳಲಿಲ್ಲ. ಆದಷ್ಟು ಬೇಗ ಆರುಷಿಗೆ ವಿಷಯವನ್ನು ಅರ್ಥ ಮಾಡಿಸ್ಬೇಕು ಅಂತ ಅಂದ್ಕೊಂಡ. ಆಶಿ, ಈಗ ಸ್ವಲ್ಪ ಹೊತ್ತು ನೀನು ರೆಸ್ಟ್ ಮಾಡು ಪ್ಲೀಸ್ ಅಂತ ಅವಳನ್ನು ವಾಶ್ರೂಮ್ಗೆ ಕಳಿಸಿದ್ಲು. ಅವಳು ಬಂದ ನಂತರ ಹಗುರವಾದ ಕಾಟನ್ ಬಟ್ಟೆಯನ್ನು ಅವಳಿಗೆ ಕೊಟ್ಲು. ಬೆಳಗ್ಗೆಯಿಂದ ಏನನ್ನೂ ತಿನ್ನದೇ ಇದ್ದಿದ್ರಿಂದ ಅವಳೇ ಹೋಗಿ ತಿಂಡಿಯನ್ನು ತಂದು ಅವಳಿಗೆ ತಿನ್ನಿಸಿ ಅವಳನ್ನು ಮಲಗಿಸಿದ್ಲು. ಅಷ್ಟರಲ್ಲಿ ಸಮಯ ಅದಾಗಲೇ 1ರ ಸಮೀಪ. ಗೌರಮ್ಮನಿಗೆ ಕಾಲ್ ಮಾಡಿದಾಗ ಈಗಿನ್ನೂ ಬಂದೆ ಕಣೆ, ಸ್ಯಾಟ್ಲೈಟಲ್ಲಿ ಇದ್ದೀನಿ ಅಂತಂದರು. ಸರಿ, ನಾನು ಈಗಲೇ ಬಂದೆ ಅಂತ ಹೇಳಿ ಮೆಟ್ರೋ ಹತ್ತಿ ದೀಪಾಂಜಲಿ ನಗರಕ್ಕೆ ಬಂದು ಇಳಿದ್ಲು. ಅಲ್ಲಿಂದ ಆಟೋ ಮಾಡಿಕೊಂಡು ಸ್ಯಾಟ್ಲೈಟ್ಗೆ ಬಂದು ತನ್ನ ತಾಯಿಯನ್ನು ಕರ್ಕೊಂಡು ಬಂದು ಕ್ಯಾಬ್ ಬುಕ್ ಮಾಡಿದ್ಲು. ಮಗ, ಏನೇ ಇದು, ಇಷ್ಟು ಸಣ್ಣ ಆಗಿದೆಯಾ? ಊಟ ತಿಂಡಿ ಸರಿಯಾದ ಟೈಮ್ಗೆ ಮಾಡ್ತಾ ಇದೆಯೋ ಇಲ್ವೋ ಅಂತ ಕೇಳಿದ್ರು. ಆದರೆ ವಿಭಾಳಿಗೆ ಅವಳದೇ ಆದ ಟೆನ್ಷನ್ ಇತ್ತು. ಈಗ ಆರುಷಿ ಜೀವನವನ್ನು ಸರಿಪಡಿಸೋದಕ್ಕೆ ನನ್ನಮ್ಮನೇ ಸರಿ ಅಂತ ಅಂದ್ಕೊಂಡೋಳು, ಅಮ್ಮ ಈಗ ಅದೆಲ್ಲ ಬೇಡ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ ಅಂತ ಹೇಳ್ದೋಳು ಆರುಷಿಯನ್ನು ವೈಶಾಲಿ ಮನೆ ಬಿಟ್ಟು ಕಳಿಸಿದ್ದು, ತಾನು ಕೆಲಸ ಮಾಡೋ ಕಂಪ್ನಿಲಿ ಈಗ ಅವಳು ಬಾಸ್ PA ಆಗಿ ಕೆಲಸ ಮಾಡ್ತಾ ಇರೋದು, ಬಾಸ್ ಅವಳನ್ನು ಪ್ರೀತಿ ಮಾಡ್ತಾ ಇರೋದು, ಶ್ರೀವತ್ಸ ಅವರ ಕಂಪನಿ ಮುಳುಗಿರೋದು, ಅದನ್ನು ಮತ್ತೆ ಮೇಲೆತ್ತೋದಕ್ಕೆ ಆರುಷಿಯನ್ನು ಬಲುಪಶು ಮಾಡೋಕೆ ಹೊರಟಿದ್ದು, ಈ ವಿಷಯ ತಿಳಿದ ಬಾಸ್ ಅವಳಿಗೆ ತಾಳಿ ಕಟ್ಟಿದ್ದು, ಈಗ ಅವಳು ಈ ಮದುವೆಗೆ ತಾನು ಮಾನ್ಯತೆ ಕೊಡೋದಿಲ್ಲ ಅಂತ ಹೇಳಿರೋದು ಎಲ್ಲವನ್ನ ಬಿಡಿಸಿ ಹೇಳಿದ್ಲು. ಏನೇ ಮಗ ಇದು, ಜೀವನ ಅಂದರೆ ಆಟ ಅಂತ ಅಂದ್ಕೊಂಡವ್ರಾ ಅವರವ್ವ? ಯಾವನಿಗೋ ಗೊತ್ತು ಗುರಿ ಇಲ್ದಿರೋನಿಗೆ ಕೊಟ್ಟು ಮದುವೆ ಮಾಡೋಕೆ? ಅಷ್ಟಿದ್ದಿದ್ರೆ ಅವಳ ಮಗಳೇ ಇದ್ಲಲ್ಲ ಬಿಳಿ ರಸಗುಲ್ಲ ಥರ, ಅವಳನ್ನೇ ಕೊಟ್ಟು ಮದುವೆ ಮಾಡ್ಬೋದಾಗಿತ್ತು ತಾನೇ? ಹೋಗ್ಲಿ ಬಿಡು, ಅವರಪ್ಪ ಅಂತ ಅನ್ನಿಸ್ಕೊಂಡಿರೋನ್ ಸುಮ್ಮನೆ ಇದ್ನೇ ಕೇಳಿದ್ರು ಗೌರಮ್ಮ. ಈಗ ನೀನು ಆರುಷಿಗೆ ಈ ಮದುವೆಗೆ ಒಂದು ಅವಕಾಶ ಕೊಟ್ಟು ನೋಡೋಕೆ ಹೇಳಮ್ಮ, ನಿನ್ನ ಮಾತನ್ನು ಅವಳು ಕೇಳ್ತಾಳೆ ಅಂತ ಕೇಳ್ಕೊಂಡ್ಲು ವಿಭಾ. ಆಯಿತು ಬಿಡು, ನನಗೆ ನೀನು ಬೇರೆ ಅಲ್ಲ, ಮಗ ಬೇರೆ ಅಲ್ಲ. ಚಿಕ್ಕ ವಯಸ್ಸಾಗಿಂದನೂ ನಿಮ್ಮನ್ನು ನಾನು ನನ್ನ ಮಕ್ಕಳೇ ಅಂತ ಅಂದ್ಕೊಂಡಿದ್ದೀನಿ. ಕಣ್ಣೆದುರುಗಡೆನೆ ಒಂದು ಹೆಣ್ಮಗಿನ ಜೀವನ ಹಾಳಾಗೋಕೆ ಬಿಟ್ಟೇನೆ ನಾನು ಅಂತ ಹೇಳಿದ್ರು. ಅವರ ಮಾತನ್ನು ಕೇಳಿದ ವಿಭಾಗೆ ಎಷ್ಟೋ ಸಮಾಧಾನ ಆಯಿತು. ಮನೆ ಬಂದಾಗ ಕ್ಯಾಬಿಂದ ಇಬ್ಬರು ಇಳಿದ್ರು. ಮೊದಲನೇ ಫ್ಲೋರಲ್ಲಿ ಮನೆ ಇದ್ದಿದ್ರಿಂದ ಕರ್ಕೊಂಡು ಹೋದ್ಲು. ಏನೇ ಹೇಳು ಮಗ, ಊರಲ್ಲಿ ನಮ್ಮ ಹಳ್ಳೀಲಿ ಏಟಾರ ಓಡಾಡು, ಏನೂ ಅನ್ಸಕ್ಕಿಲ್ಲ, ಈ ಮೆಟ್ಲು ಸವಾಸ ಮಾತ್ರ ಆಗಕ್ಕಿಲ್ಲ ನೋಡು ಅಂತ ಅಂದ್ಕೊಂಡೇ ಇರೋ 10 ಮೆಟ್ಟಿಲನ್ನು ಹತ್ತಿದ್ರು. ಮನೆ ಒಳಗಡೆ ಬಂದ ಗೌರಮ್ಮನಿಗೆ, ಅಮ್ಮ ಅಲ್ಲಿ ಬಚ್ಚಲಿದೆ ನೋಡು, ಹೋಗಿ ಮುಖ ತೊಳ್ಕೊಂಡ್ ಬಾ, ನಾನು ಕಾಫಿ ಮಾಡ್ತೀನಿ ಅಂತ ಹೇಳಿದ್ಲು ವಿಭಾ. ಮಗ ಕಾಪಿ ಬೇಡ ಕಣವ್ವ, ಈ ಹಾಳಾದ ಸುಗರ್ ಬಂದು ಕಾಪಿನೇ ಕುಡಿದಿರೋ ಹಂಗೆ ಮಾಡೈತೆ. ಆ ಬರೀ ಕಾಪಿ ಕುಡಿಯೋದು ಒಂದೇ, ಕತ್ತೆ ಉಚ್ಚೆ ಕುಡಿಯೋದು ಒಂದೇ ನೋಡು. ಊರಿಂದ ತಂದ ಬ್ಯಾಗ್ನಾಗೆ ನಿಂಗೆ ಅಂತ ಕರ್ಜಿಕಾಯಿ, ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ, ಚಟ್ನಿ ಪುಡಿ, ಪುಳಿಯೋಗರೆ, ಗೊಜ್ಜು ಅಂತ ತಂದೀವ್ನಿ, ಎಲ್ಲ ಎತ್ತಿಡು ಅಂತ ಬಚ್ಚಲಿಗೆ ಹೋದರು. ಅಮ್ಮ ಮಗಳು ಮಾತಾಡ್ತಾ ಇದ್ದ ಸದ್ದಿಗೆ ಎದ್ದ ಆರುಷಿ, ಅಮ್ಮ ಬಂದರು ಅಂತ ಕಾಣುತ್ತೆ ಅಂತ ಹಾಲ್ಗೆ ಬಂದು ನೋಡಿದ್ಲು. ಅಲ್ಲಿ ಯಾರೂ ಇರಲಿಲ್ಲ. ವಿಭಾ, ಯಾರ ಹತ್ರ ಮಾತಾಡ್ತಾ ಇದ್ದೆ ಅಂತ ಕೇಳಿದಾಗ, ಅಮ್ಮ ಬಂದಿದ್ದಾರೆ ಕಣೆ, ವಾಶ್ರೂಮಿಗೆ ಹೋಗಿದ್ದಾರೆ ಅಂತಂದಾಗ ಅಲ್ಲೇ ಪುಟ್ಟ ಮಂಚದ ಮೇಲೆ ಕೂತ್ಲು. ಮುಖ ತೊಳೆದು ಬಂದ ಗೌರಮ್ಮನಿಗೆ ಟವಲ್ ಕೊಟ್ಲು ಆರುಷಿ. ಅವಳನ್ನು ನೋಡಿದ್ದೆ ವಿಭಾ ಹೇಳಿದ್ದೆಲ್ಲ ನೆನಪಾಯ್ತು. ಆದರೂ ಇಷ್ಟು ಬೇಗ ಅದೆಲ್ಲ ಮಾತಾಡೋದು ಬ್ಯಾಡ, ಹಾಗೆ ಅವಳಾಗೆ ಹೇಳಿ ಅಂತ ಅಂದ್ಕೊಂಡು, ಚೆನ್ನಾಗಿದ್ದೀಯಾ ಮಗ ಅಂತ ಅವಳ ತಲೆಯನ್ನು ಸವರಿದ್ರು. ಅಮ್ಮ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ ಅಂತ ಕೇಳಿದ್ಲು ಆರುಷಿ. ಹ್ಞೂ ಕಣೆ ಮಗ ಅಂತ ಅವಳ ಜೊತೆಯೇ ಕೂತ್ರು. ಅವರಿದ್ದಲ್ಲಿಗೆ ಬಂದ ವಿಭಾ, ತಗೋ ಅಮ್ಮ ಕಾಫಿ, ಇದು ಬೆಲ್ಲ ಹಾಕಿರೋದು, ಸ್ವಲ್ಪ ಹಾಕಿದ್ದೀನಿ, ಇದು ಆರೋಗ್ಯಕ್ಕೂ ಒಳ್ಳೆಯದು, ನೀನು ಕುಡಿಬೋದು ಕುಡಿ ಅಂತ ಕಾಫಿಯನ್ನು ಕೊಟ್ಲು. ಹಾಗೆ ಆರುಷಿ ಮತ್ತು ವಿಭಾ ಕೂಡ ಕಾಫಿಯನ್ನು ಕುಡಿತಾ ಕೂತ್ರು. ಕಾಫಿ ಕುಡಿದ ಗೌರಮ್ಮ ಅವರು, ಮಗ ಕಾಫಿ ಸಂದಾಗದೆ ಕಣೆ ಅಂತಂದರು. ಅಮ್ಮ ಇದು ಆರ್ಗ್ಯಾನಿಕ್ ಬೆಲ್ಲ, ಇದನ್ನು ನೀನು ಕಾಫಿಗೆ ಹಾಕ್ಕೊಂಡು ಕುಡಿಬೋದು ಗೊತ್ತಾ, ಆದರೆ ಸ್ವಲ್ಪ ಕಡಿಮೆ ಹಾಕೋ ಅಷ್ಟೇ. ಊರಿಗೆ ಹೋಗೋ ಮೊದಲು 1-2 kg ಕೊಡ್ತೀನಿ, ನೀನು ಮಾತ್ರ ಬಳಸ್ಕೊ, ಅದ್ಬಿಟ್ಟು ಊರಲ್ಲಿರೋ ಎಲ್ಲ ಶುಗರ್ ಪೇಷಂಟ್ಗೂ ಹೋಗಿ ಕೊಡಬೇಡ, ಎಲ್ಲರೂ ಈಗ ಇದನ್ನು ಬಳಸ್ತಾರೆ, ಆದರೆ ಯಾರ ಹತ್ರನೂ ಹೇಳಿರಲ್ಲ ಅಂತಂದ್ಲು.
ಆರುಷಿ, ಇದೇನವ್ವ ನಿನ್ನ ಅವಸ್ಥೆ ಅಂತ ಕೇಳಿದ್ರು. ಏನು ಹೇಳಬೇಕು ಅಂತ ತಿಳಿಯದೆ ಅವರ ಮಡಿಲಲ್ಲಿ ತಲೆ ಇಟ್ಲು ಆರುಷಿ. ಚಿಕ್ಕ ವಯಸ್ಸಿಂದಲೂ ಅವರ ತಾಯಿ ಭಾಗ್ಯಮ್ಮ ಬಿಟ್ಟರೆ ಬೇರೆ ಅಮ್ಮನ ಮಡಿಲು ಅಂದರೆ ಅದು ಗೌರಮ್ಮನವರದಾಗಿತ್ತು. ಅವಳಿಗೆ ಮನಸ್ಸೋ ಇಚ್ಛೆ ಅತ್ಲು. ಅವಳ ತಲೆ ಸವರುತ್ತಾ, ಅಂಥ ದೊಡ್ಡ ಬಂಗ್ಲೆಯಲ್ಲಿ ನಿಂಗೆ ಜಾಗ ಇಲ್ವಾ ತಾಯಿ ಅಂತ ಕಣ್ಣೀರಾದರು ಗೌರಮ್ಮ. ಅಮ್ಮ, ನಿಜಕ್ಕೂ ಆ ಮನುಷ್ಯ ನನ್ನಮ್ಮನನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅನ್ಸುತ್ತಮ್ಮ. ಪಾಪ, ಸಾಯುವಾಗ ನನ್ನಮ್ಮ ಅದೆಷ್ಟು ನೋವು ತಿಂದ್ರೋ ಅಂತ ಬಿಕ್ಕಳಿಸಿ ಅತ್ಲು. ಸಮಾಧಾನ ಮಾಡ್ಕೊ ಮಗ, ಈಗ ನೀನು ಈ ಪಾಟಿ ಹತ್ರ ಸತ್ತೋಗಿರೋ ನಿಮ್ಮವ್ವ ಬಂದಾಳೆ ಅಂತ ಸಮಾಧಾನ ಮಾಡಿದ್ರು. ಅಯ್ಯೋ ಅಮ್ಮ, ಈಗಿನ್ನೂ ಊರಿಂದ ಬಂದಿದ್ದಾರೆ, ನಾನು ನೋಡಿದ್ರೆ ನನ್ನ ದುಃಖವನ್ನು ಇವರ ಹತ್ರ ಹೇಳ್ಕೊತಾ ಇದ್ದೀನಿ ಅಂತ ಅಳುವನ್ನು ನಿಲ್ಲಿಸೋಕೆ ಪ್ರಯತ್ನಿಸಿದ್ಲು. ಮಗ, ಅತ್ತು ಬಿಡವ್ವ, ದುಃಖ ತಡ್ಕೋಬ್ಯಾಡ್ದು ಅಂತ ಹೇಳಿದ್ದೇ ತಡ ಮತ್ತೆ ಜೋರಾಗಿ ಅಳೋಕೆ ಶುರು ಮಾಡಿದ್ಲು ಆರುಷಿ. ಅಮ್ಮ ಅಂತ ವಿಭಾ ಗೌರಮ್ಮನಿಗೆ ಸನ್ನೆ ಮಾಡಿದ್ಲು. ಸ್ವಲ್ಪ ಸುಮ್ಕಿರು ಅಂತ ಹೇಳಿದ್ರು ಗೌರಮ್ಮ. ಅಥರ್ವನ ಫಾರ್ಮ್ ಹೌಸ್ಗೆ ಬಂದ ಮೂರೂ ಜನಕ್ಕೂ ಒಂದೊಂದು ಯೋಚನೆ ಆಗಿತ್ತು. ಅಥರ್ವ ಮನೆ ಕೆಲಸದವ್ರಿಗೆ ಹೇಳಿ 3 ಕಪ್ ಕಾಫಿ ಮಾಡಿಸ್ದ. ಮೂರು ಜನನೂ ಸುಮ್ಮನೆ ಕುಡಿದ್ರು. ಆದರೆ ಅಲೋಕ್ನ ಮನ ಮಾತ್ರ ಇನ್ನೂ ಕೋಪದಿಂದ ಕುದೀತಾ ಇತ್ತು. ತಾನಾಗೆ ಅವಳಿಗೆ ಫ್ರೆಂಡ್ಶಿಪ್ನ ಹಸ್ತ ಚಾಚಿ ಅವಳನ್ನು ಅಷ್ಟೆಲ್ಲ ಚೆನ್ನಾಗಿ ಮಾತಾಡಿಸಿ ನೋಡಿಕೊಂಡ್ರು ನನ್ನ ಹತ್ರ ಈ ವಿಷಯ ಹೇಳಲಿಲ್ಲ ಅಂತ ಮನಸ್ಸು ನೋವಿನಿಂದ ರೋಧಿಸ್ತಾ ಇತ್ತು. ಅವನು ಕಣ್ಣು ಮುಚ್ಚಿ ತಲೆ ಹಿಂದೆ ಮಾಡಿ ಸೋಫಾಗೆ ಒರಗಿಸಿ ಕೂತ್ರು ಕಣ್ಣೀರು ಸೈಡಿಂದ ಜಾರ್ತಾನೆ ಇತ್ತು. ಅದನ್ನು ನೋಡಿದ ಅಥರ್ವ ಅವನ ಹತ್ರ ಬಂದು ಅವನ ಕೈ ಹಿಡ್ಕೊಂಡು, ಲೋ ಮಗ, ಈ ಥರ ಇರಬೇಡ್ವೋ, ನಿಜ ಹೇಳಿದ್ರೆ ಅವಳೇ ಸುಮ್ಮನಾಗ್ತಾಳೆ, ನಿನ್ನ ಮೇಲಿನ ಕೋಪ ಕೂಡ ಹೋಗುತ್ತೆ ಅಂತ ಹೇಳ್ದ. ನೋ ಅಥರ್ವ, ಯಾವುದೇ ಕಾರಣಕ್ಕೂ ಅವಳಿಗೆ ಈ ವಿಷಯ ತಿಳಿಬಾರ್ದು. ನಾನು ಮದುವೆ ಆಗಿದ್ದೀನಿ ಅಂತ ಕೋಪ ಮಾಡ್ಕೊಂಡಿದ್ದಾಳೆ ಅಲ್ವಾ, ಆ ಕೋಪ ಹಾಗೇ ಇರಲಿ, ಬಟ್ ನನ್ನ ಜೊತೆ ಇದ್ದೇ ಅವಳು ಶಿಕ್ಷೆ ಕೊಡಬೇಕು. ಮತ್ತೆ ಒಂಟಿಯಾಗಿಬಿಟ್ಟು ಅವಳನ್ನು ಬೇರೆ ತೊಂದರೆಗೆ ಸಿಲುಕಿಸೋ ಹಾಗೆ ಮಾಡೋದಿಲ್ಲ ನಾನು ಅಂತ ಹೇಳ್ದೋನು ಅವಳಿಗೆ ಈ ವಿಷಯ ಹೇಳಲ್ಲ ಅಂತ ಮಾತು ಕೊಡು ಅಂತ ಭಾಷೆ ಹಾಕಿಸ್ಕೊಂಡ. ಆದರೆ ಅಲ್ಲೇ ಇದ್ದ ವಿಕ್ರಮ್ನನ್ನ ಮರ್ತೇ ಬಿಟ್ಟ ಅಲೋಕ್. ಒಂದೇ ಕಲ್ಲಿಂದ ಎರಡು ಹಕ್ಕಿ ಹೊಡೆದಿದ್ದು ಅಂತ ಅಲೋಕ್ಗೂ ತಿಳಿಲಿಲ್ಲ. ಕಥೆ ಇವತ್ತಿಗೆ 50 ಸಂಚಿಕೆ ಹೇಗಾಯಿತು ಅಂತಾನೆ ತಿಳಿತಾ ಇಲ್ಲ. ಎಲ್ಲ ನಿಮ್ಮ ಪ್ರೋತ್ಸಾಹದಿಂದ ಅಂತ ಅಂದರೆ ತಪ್ಪಾಗಲಾರ್ದು. ಹಾಗೆ 50ನೇ ಸಂಚಿಕೆಗೆ ಅಲೋಕ್ ಮತ್ತು ಆರುಷಿ ಮದುವೆ ಮಾಡಿಸಿದ್ದೀನಿ. ಖುಷಿನಾ? ಹೇಗಿದೆ ಬಹುಮಾನ? ಮರಿದೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.